ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಕಲಾಸ್ ಕರಾವಳಿ ಕಿಚನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಒಂದು ಸ್ಪೆಷಲ್ ಆದ ರೆಸಿಪಿ, ಗೋಕರ್ಣ ಮೆಣಸಿನಕಾಯಿಯಿಂದ ಉಪ್ಪಿನಕಾಯಿಯನ್ನ ಮಾಡ್ತಿದೀವಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು 20ರಿಂದ 30 ಗೋಕರ್ಣ ಮೆಣಸಿನಕಾಯಿಯನ್ನ ತಗೊಂಡಿದೀವಿ. ಇದು ಖಾರ ಇರಲ್ಲ, ನೀವು ಯಾವುದೇ ಮೆಣಸಿನಕಾಯಿ ತಗೋಬಹುದು, ಬಟ್ ಖಾರ ಇಲ್ಲದೆ ಇರೋ ಮೆಣಸಿನಕಾಯಿಯನ್ನ ತಗೋಬೇಕಾಗತ್ತೆ. ಗೋಕರ್ಣ ಮೆಣಸಿನಕಾಯಿಯ ವಿಶೇಷತೆ ಏನಂದ್ರೆ ತುಂಬಾ ಚೆನ್ನಾಗಿರತ್ತೆ. ನೀವು ಇದರಲ್ಲಿ ಬಜ್ಜಿಯನ್ನು ಕೂಡ ಮಾಡ್ಬೋದು. ಖಾರ ಇಲ್ಲದೆ ಇರೋದ್ರಿಂದ ಆರಾಮಾಗಿ ಇದನ್ನ ತಿನ್ಬೋದು. ಹಾಗೆ ಇದರದೇ ಆದ ಒಳ್ಳೆ ಟೇಸ್ಟ್ ಇರುತ್ತೆ. ಇದನ್ನ ನಾವು ಈ ರೀತಿ ಒಂದು ಬಟ್ಟೆಯ ಸಹಾಯದಿಂದ ಒರೆಸಿ ಇಟ್ಕೋತಿದೀವಿ. ಇದರಲ್ಲಿ ಮಾಯಿಶ್ಚರ್ ಕಂಟೆಂಟ್ ಯಾವುದೇ ಇರಬಾರ್ದು. ಉಪ್ಪಿನಕಾಯಿ ಮಾಡ್ತಿದೀವಲ್ವಾ, ಅದಕ್ಕೆ ಆದಷ್ಟು ಮಾಯಿಶ್ಚರ್ ಕಂಟೆಂಟ್ ನ ತೆಗಿಬೇಕಾಗತ್ತೆ. ಅದಕ್ಕೆ ಈ ಬಟ್ಟೆಯ ಸಹಾಯದಿಂದ ಇದನ್ನ ಒರೆಸಿ ಇಟ್ಕೋತಿದೀವಿ. ನೆಕ್ಸ್ಟ್ ಇದನ್ನ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಇದರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಈ ರೀತಿ ಎಲ್ಲ ಮೆಣಸಿನಕಾಯಿಯನ್ನು ನಾವು ಇದೇ ರೀತಿ ಮಾಡಿಟ್ಕೊಳ್ತಿದೀವಿ. ಬೇರೆ ಬೇರೆ ತರಕಾರಿಗಳಿಂದ ನಾವು ಉಪ್ಪಿನಕಾಯಿಯನ್ನ ಮಾಡಿಟ್ಕೊಳ್ತಿರ್ತೀವಿ. ಈ ರೀತಿ ಮೆಣಸಿನಕಾಯಿಯಿಂದ ನೀವು ಟ್ರೈ ಮಾಡ್ಬೇಕು, ತುಂಬಾ ಚೆನ್ನಾಗಿರತ್ತೆ. ಈಗ ನಾವಿಲ್ಲಿ ಒಂದು ಗ್ಲಾಸ್ ಜಾರ್ನ ತಗೊಂಡಿದೀವಿ. ಅದ್ರ ತಳಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊಳ್ತಿದೀವಿ. ಈಗ ಮೆಣಸಿನಕಾಯಿಯನ್ನ ಹಾಕೊಳ್ತಿದೀವಿ. ಮೆಣಸಿನಕಾಯಿ ತುಂಬಾ ಬೇಗ ಸಾಫ್ಟ್ ಆಗೋದ್ರಿಂದ ಜಾಸ್ತಿ ಉಪ್ಪಿನ ಅವಶ್ಯಕತೆ ಏನೂ ಇರಲ್ಲ. ಅದಕ್ಕಾಗಿ ಉಪ್ಪನ್ನ ಸರಿಯಾಗಿ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಮೆಣಸಿನಕಾಯಿಯನ್ನ ಈ ರೀತಿ ಹಾಕೊಂಡಿದ್ದೀವಿ. ಹಾಗೆ 1 ಸ್ಪೂನ್ ಉಪ್ಪನ್ನ ಮೇಲ್ಗಡೆಯಿಂದ ಮತ್ತೆ ಹಾಕೊಂಡ್ವಿ. ಹಾಗೆ ಮತ್ತೆ ಮೆಣಸಿನಕಾಯಿಯನ್ನ ಹಾಕೊಳ್ತಿದೀವಿ. ಇಲ್ಲಿ ಶುಂಠಿಯನ್ನ ನಾವು ಉದ್ದಕ್ಕೆ ಹೆಚ್ಕೊಂಡಿದೀವಿ. ಶುಂಠಿಯನ್ನು ಕೂಡ ಇದ್ರ ಜೊತೆ ಆಡ್ ಮಾಡ್ಕೋತೀವಿ, ತುಂಬಾ ಚೆನ್ನಾಗಿರತ್ತೆ. ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬಿಡುತ್ತೆ ಶುಂಠಿ ಮೆಣಸಿನಕಾಯಿಗೆ. ಸೊ ಸ್ವಲ್ಪ ಶುಂಠಿಯನ್ನ ಹಾಕೊಂಡಿದೀವಿ. ಮೇಲ್ಗಡೆಯಿಂದ ಇನ್ನು ಸ್ವಲ್ಪ ಉಪ್ಪನ್ನ ಹಾಕೊಂಡಿದೀವಿ. ಇದನ್ನ 2ರಿಂದ 3 ದಿನ ಬಿಟ್ರೆ ಸಾಕಾಗತ್ತೆ. 2 ದಿನ ಬಿಟ್ರು ಸಾಕಾಗತ್ತೆ ಇದು. ನೋಡಿ, ಈಗ ಇದು ತಯಾರಾಗಿದೆ. ಮೆಣಸು ಕೂಡ ತುಂಬಾ ಸಾಫ್ಟ್ ಆಗಿ ಬಂದಿದೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿ ಎಕ್ಸ್ಟ್ರಾ ನೀರು ಏನಿರುತ್ತೋ, ಉಪ್ಪು ಕರ್ಗಿರುತ್ತಲ್ವ, ಆ ನೀರು ಏನಿರುತ್ತೋ ಅದನ್ನ ನಾವಿಲ್ಲಿ ಇಟ್ಕೊಂಡಿದೀವಿ. ಇದಕ್ಕೆ ನಾವು ಖಾರ ಪುಡಿಯನ್ನ ಹಾಕೊಳ್ತಿದೀವಿ. ಒಂದೆರಡು ಸ್ಪೂನ್ನಷ್ಟು ಖಾರ ಪುಡಿಯನ್ನ ಹಾಕಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಮಿಕ್ಸ್ ಮಾಡಿಕೊಂಡು ಇದನ್ನ ಪೇಸ್ಟ್ ಫಾರ್ಮ್ ಅಲ್ಲಿ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನ ನಾವು ನೆಕ್ಸ್ಟ್ ಬಾಣಲಿಗೆ ಹಾಕಿದ್ಮೇಲೆ ಅದನ್ನ ಹಾಕೊಳ್ತಿದೀವಿ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನ ಹಾಕೊಂಡಿದೀವಿ. ಇದಕ್ಕೆ ನಾವು ಸಾಸಿವೆಯನ್ನ ಆಡ್ ಮಾಡ್ಕೊಳ್ತಿದೀವಿ. ಹಾಗೆ ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. 7ರಿಂದ 8 ಎಸಳು ಬೆಳ್ಳುಳ್ಳಿಯನ್ನ ಹಾಕೊಂಡಿದೀವಿ. ಸ್ವಲ್ಪ ಇಂಗನ್ನ ಹಾಕೊಂಡಿದೀವಿ. ಇಂಗಿನ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಮೆಣಸಿನಕಾಯಿಯ ಉಪ್ಪಿನಕಾಯಿಗೆ. ಈಗ ನಾವೇನು ಖಾರ ಪುಡಿಯನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಆಡ್ ಮಾಡ್ಕೊಳ್ತಿದೀವಿ. ಉಪ್ಪಿನಕಾಯಿ ತುಂಬಾ ದಿನ ಬಾಳಿಕೆ ಬರ್ಬೇಕಲ್ವಾ, ಅದಕ್ಕೆ ಇದನ್ನ ಈ ರೀತಿ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ತುಂಬಾ ದಿನ ಬಾಳಿಕೆ ಬರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಹುರಿದುಕೊಳ್ತಿದೀವಿ ಸ್ವಲ್ಪ ಹೊತ್ತು. ನೆಕ್ಸ್ಟ್ ನಾವಿದಕ್ಕೆ ಬೆಲ್ಲವನ್ನ ಹಾಕೊಂಡಿದೀವಿ. ನಾವಿಲ್ಲಿ ಜೋನಿ ಬೆಲ್ಲವನ್ನ ಬಳಸಿದೀವಿ, ನೀವು ಗಟ್ಟಿಯಾಗಿರೋ ಬೆಲ್ಲವನ್ನು ಕೂಡ ಬಳಸ್ಬೋದು. ಇದನ್ನ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಿಲ್ಲ ಅಂದ್ರೆ ಬೆಲ್ಲ ಗಟ್ಟಿ ಆಗ್ಬಿಡುತ್ತೆ, ಕ್ರಿಸ್ಟಲ್ ಫಾರ್ಮ್ ಅಲ್ಲಿ ಆಗ್ಬಿಡುತ್ತೆ. ಅದಕ್ಕಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕಾಗತ್ತೆ. ನೋಡಿ, ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಂಡು ಇದನ್ನ ಬಾಣಲಿಯಿಂದ ತೆಗೆದಿಟ್ಕೊಂಡು ಬಿಡ್ತಿದೀವಿ. ಯಾಕಂದ್ರೆ ಬೆಲ್ಲ ಗಟ್ಟಿ ಆದ್ರೆ ಇದು ಈ ರೀತಿ ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರಲ್ಲ. ಈಗ ನಾವು ಬಾಣಲಿಗೆ ಸ್ವಲ್ಪ ಸಾಸಿವೆಯನ್ನ ಹಾಕೊಂಡಿದೀವಿ. ಸಾಸಿವೆಯನ್ನ ಸ್ವಲ್ಪ ಹೊತ್ತು ಹುರಿದುಕೊಳ್ತಿದ್ವಿ. ಸಾಸಿವೆ ಚಟಪಟ ಅಂತ ಸಿಡ್ದ ನಂತರ ಅದನ್ನ ತೆಗೆದಿಟ್ಕೊಂಡ್ವಿ. ಸ್ವಲ್ಪ ಮೆಂತ್ಯವನ್ನ ಹಾಕೊಳ್ತಿದ್ವಿ. ಮೆಂತ್ಯವನ್ನು ಕೂಡ ಸ್ವಲ್ಪ ಹುರಿದಿಟ್ಕೊಂಡು ಇದೆರಡನ್ನ ಪುಡಿ ಮಾಡಿ ಇಟ್ಕೊಂಡ್ವಿ. ಈಗ ಈ ಮೆಣಸಿನಕಾಯಿ ಏನು ಉಪ್ಪಲ್ಲಿ ಚೆನ್ನಾಗಿ ನೆಂದಿತ್ತೋ ಅದಕ್ಕೆ ಈ ಪುಡಿಯನ್ನ ಆಡ್ ಮಾಡ್ಕೊತಿದ್ವಿ. ಅಂದ್ರೆ ಮೆಂತ್ಯ ಮತ್ತು ಸಾಸಿವೆಯ ಪುಡಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಖಾರ ಪುಡಿ ಮತ್ತು ಬೆಲ್ಲದಿಂದ ನಾವೇನು ಪಾಕದ ಫಾರ್ಮ್ ಅಲ್ಲಿ ಮಾಡಿ ಇಟ್ಕೊಂಡಿದ್ವು ಅದನ್ನ ಆಡ್ ಮಾಡ್ಕೊಳ್ತಿದೀವಿ. ಈ ಉಪ್ಪಿನಕಾಯಿ ಅಂತೂ ತುಂಬಾ ಟೇಸ್ಟಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆಣಸಿನಕಾಯಿ ಜೊತೆ ಈ ಬೆಲ್ಲದ ಪಾಕ ಏನಿದೆಯೋ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಬೇಕಾಗತ್ತೆ. ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಗೋಕರ್ಣ ಮೆಣಸಿನಕಾಯಿ ಆಗಿರೋದ್ರಿಂದ ತುಂಬಾ ಸಾಫ್ಟ್ ಆಗಿರುತ್ತೆ. ಹಾಗಾಗಿ ಇದನ್ನ ತುಂಬಾ ಬೇಗ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಹಾಗೆ ಅನ್ನ ಸಾಂಬಾರ್ ಜೊತೆ ಇದನ್ನ ಹಾಕೊಂಡು ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಗ್ಲಾಸ್ ಜಾರ್ಗೆ ಇದನ್ನ ಹಾಕೊಳ್ತಿದೀವಿ. ಗ್ಲಾಸ್ ಜಾರಲ್ಲಿ ಎಕ್ಸ್ಟ್ರಾ ಉಪ್ಪು ಏನಿತ್ತೋ ಅದನ್ನ ಖಾಲಿ ಮಾಡ್ಕೊಂಡಿದೀವಿ.
ಇಲ್ಲಾಂದ್ರೆ ತುಂಬಾ ಉಪ್ಪಾಗ್ಬಿಡುತ್ತೆ, ಉಪ್ಪು ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಎಕ್ಸ್ಟ್ರಾ ಉಪ್ಪು ಏನಿತ್ತು ಅದನ್ನ ಖಾಲಿ ಮಾಡ್ಕೊಂಡು ನಂತರ ಈ ಉಪ್ಪಿನಕಾಯಿ ರೆಡಿ ಆಗಿತ್ತಲ್ವ, ಅದನ್ನ ಈ ಜಾರ್ಗೆ ಹಾಕೊಂಡು ಇಟ್ಕೊಳ್ತಿದೀವಿ. ಇದರಿಂದ ನೀವು ಇದನ್ನ 2ರಿಂದ 3 ತಿಂಗಳು ಹಾಗೆ ಇಟ್ಕೋಬಹುದು. ಒಂದು ವಿಷಯ ಏನಂದ್ರೆ, ನೀವು ಇದಕ್ಕೆ ನೀರನ್ನ ಸೋಕ್ಸ್ಬಾರ್ದು. ಯಾವುದೇ ಸ್ಪೂನ್ನ ಬಳಸ್ತೀರಾ ಅಂದ್ರೂ ಕೂಡ ಇದನ್ನ ತುಂಬಾ ಜಾಗರೂಕತೆಯಿಂದ ಡ್ರೈ ಆಗಿರೋ ಸ್ಪೂನ್ನ ಬಳಸಿ ತೆಗಿಬೇಕಾಗತ್ತೆ. ಈಗ ಮೆಣಸಿನಕಾಯಿಯ ಉಪ್ಪಿನಕಾಯಿ ರೆಡಿ ಆಗಿದೆ. ಎಲ್ಲರೂ ಅನ್ಕೊಳ್ತಿರ್ತೀರಾ, ಮೆಣಸಿನಕಾಯಿಯ ಉಪ್ಪಿನಕಾಯಿ ಅಂದ್ರೆ ಏನಪ್ಪಾ, ತುಂಬಾ ಖಾರ ಇರತ್ತೆ, ಹೇಗೆ ತಿನ್ನೋದು ಅಂತ. ಬಟ್ ಈ ಮೆಣಸಿನಕಾಯಿ ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರತ್ತೆ, ತುಂಬಾ ಟೇಸ್ಟಿ ಆಗಿರತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again, thanks for watching.